ಸ್ನೇಹಿತರೆ, Masthmagaa.comನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.comನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ ಆಯಾ ಪ್ಲಾಟ್ಫಾರ್ಮ್ಸ್ಗೆ ಮಾಹಿತಿಯನ್ನು ಕೊಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. Statement number 1, note ban ನಿರ್ಧಾರ ಕಪ್ಪು ಹಣವನ್ನು ಲೀಗಲ್ ಮನಿ ಮಾಡೋಕೆ, ವೈಟ್ ಮನಿ ಮಾಡೋಕೆ ಒಳ್ಳೆ ದಾರಿಯಾಯಿತು. ಸ್ಟೇಟ್ಮೆಂಟ್ ನಂಬರ್ 2, ಗವರ್ನರ್ಗಳಿಗೆ ಅವರವರ ಕೆಲಸವನ್ನ ಸರಿಯಾಗಿ ಮಾಡಿ ಅಂತ ಹೇಳೋಕೆ ಮುಜುಗರವಾಗುತ್ತೆ. ಸಂವಿಧಾನದ ಪ್ರಕಾರ ಗವರ್ನರ್ಗಳು ಕೆಲಸ ಮಾಡಬೇಕು. ಸ್ಟೇಟ್ಮೆಂಟ್ ನಂಬರ್ 3, ಭ್ರೂಣಕ್ಕೂ ತಾಯಿಗೂ ಬೇರೆ ಬೇರೆ ಐಡೆಂಟಿಟಿ ಇಲ್ಲ, ಮಹಿಳೆಯರನ್ನ ಗರ್ಭಿಣಿಯಾಗುವಂತೆ ಒತ್ತಾಯಿಸುವಂತಿಲ್ಲ. ಸ್ಟೇಟ್ಮೆಂಟ್ ನಂಬರ್ 4, ಈ ಸಮಾಜಕ್ಕೆ ಸಬಲರಾಗಿರೋ ಮಹಿಳೆಯರಿಗೆ ಹೇಗೆ ಗೌರವ ಕೊಡಬೇಕು ಅನ್ನೋದೇ ಗೊತ್ತಿಲ್ಲ. ಸ್ಟೇಟ್ಮೆಂಟ್ ನಂಬರ್ 5, ಒಬ್ಬ ಮಹಿಳೆಯನ್ನ ಸಮಾಜದಲ್ಲಿ ಎಷ್ಟು ಉನ್ನತ ಅಥವಾ ಕೀಳಾಗಿ ಪರಿಗಣಿಸಿದ್ರು, ಆಕೆ ಯಾವ ಧರ್ಮಕ್ಕೆ ಸೇರಿದವಳಾಗಿದ್ರು ಆಕೆ ಮೊದಲು ಗೌರವಕ್ಕೆ ಅರ್ಹಳಾಗಿರ್ತಾಳೆ. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಈಗ ನಾವು ಹೇಳಿದ ಬೋಲ್ಡ್ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿರೋದು ಸುಪ್ರೀಂ ಕೋರ್ಟ್ನ Justice BV Nagarathna ಅವರು. PM Modi ಸರ್ಕಾರದಲ್ಲಿ ಕೆಲವು ಸಚಿವರು ಸೆಲೆಬ್ರಿಟಿಗಳ ತರ ಗುರುತಿಸ್ಕೊಳ್ತಾರೆ. ಎಸ್ ಜೈಶಂಕರ್, ನಿರ್ಮಲಾ ಸೀತಾರಾಮನ್, ನಿತಿನ್ ಗಡ್ಕರಿ ಅಂತ ರಾಜಕಾರಣಿಗಳಿಗೆ ಸ್ಟಾರ್ಡಮ್ ಇದೆ. ಆದರೆ ಭಾರತದಲ್ಲಿ ನ್ಯಾಯಾಧೀಶರು ಜನರ ಬಾಯಿಮಾತಾಗಿದ್ದು ಕಮ್ಮಿ. ಆ ಹುದ್ದೆಗೆ ಹೆಚ್ಚಿನ ಪವರ್ ಇದೆ ಅನ್ನೋದು ಗೊತ್ತಿದ್ರೂ ಕೂಡ ಜನ ಹೆಚ್ಚಾಗಿ ನ್ಯಾಯಾಧೀಶರ ಬಗ್ಗೆ ಮಾತಾಡ್ತಿರಲಿಲ್ಲ. ಮಹತ್ವದ ತೀರ್ಪುಗಳು ಬಂದಾಗಲೂ ಸುಪ್ರೀಂ ಕೋರ್ಟ್ನ ತೀರ್ಪು ಅಂತಷ್ಟೇ ಆಗ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ DY Chandrachud CJI ಇವರಂತಹ ನ್ಯಾಯಾಧೀಶರು ಅವರು ಕೊಟ್ಟ ತೀರ್ಪುಗಳು, ಹೇಳಿಕೆಗಳು, ಅವರ ಸಿಂಪ್ಲಿಸಿಟಿ ಮತ್ತು ಅವರ ದೃಷ್ಟಿಕೋನಗಳಿಂದ ಜನಸಾಮಾನ್ಯರಿಗೂ ಪರಿಚಯ ಆಗಿದ್ದಾರೆ. ಅಂಥದ್ದೇ ದಾರಿಯಲ್ಲಿ ಈಗ ಕರ್ನಾಟಕ ಮೂಲದ ನ್ಯಾಯಮೂರ್ತಿ BV Nagarathna ಇದ್ದಾರೆ. ಇತಿಹಾಸ ಸೃಷ್ಟಿಸೋಕೆ ರೆಡಿಯಾಗಿರೋ BV Nagarathna ಇದ್ದಾರೆ. ಹಾಗಾದ್ರೆ ಇವರ ಹಿನ್ನೆಲೆ ಏನು? ಇವರು ಸೃಷ್ಟಿಸೋಕೆ ಹೊರಟಿರೋ ಇತಿಹಾಸ ಯಾವುದು? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಎಷ್ಟು ಜನರ ಹೆಸರಲ್ಲಿ ಬೆಂಗಳೂರು ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ BV Nagarathna ಅವರ ಪೂರ್ಣ ಹೆಸರು ಮಾತ್ರ ಬೆಂಗಳೂರು ವೆಂಕಟರಮಣಯ್ಯ ನಾಗರತ್ನ ಅಂತ. ಹುಟ್ಟಿದ್ದು 30 ಅಕ್ಟೋಬರ್ 1962ರಲ್ಲಿ. ಹುಟ್ಟೂರು ಮಂಡ್ಯ ಜಿಲ್ಲೆಯ ಪಾಂಡವಪುರ.
ಇವರ ತಂದೆ ಎಂಗಲಗುಪ್ಪೆ ಸೀತಾರಾಮಯ್ಯ ವೆಂಕಟರಮಣಯ್ಯ ಸುಪ್ರೀಂ ಕೋರ್ಟ್ನ 19ನೇ ಮುಖ್ಯ ನ್ಯಾಯಾಧೀಶರಾಗಿದ್ದರು. 1989ರಿಂದ 2 ವರ್ಷಗಳ ಕಾಲ ವೆಂಕಟರಮಣಯ್ಯ CJI ಆಗಿದ್ರು. ವಿಶೇಷ ಅಂದ್ರೆ ಅವರು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಮೊದಲ ಕನ್ನಡಿಗ. BV Nagarathna ಅವರ ಶಿಕ್ಷಣ ಬೆಂಗಳೂರು ಹಾಗೂ ದಿಲ್ಲಿಯಲ್ಲಾಯಿತು. ದಿಲ್ಲಿ ಯೂನಿವರ್ಸಿಟಿಯಿಂದ ಕಾನೂನು ಪದವಿಯನ್ನು ಪಡೆದು ವೃತ್ತಿ ಜೀವನ ಶುರು ಮಾಡಿದ್ದು ಮಾತ್ರ ತವರು ಕರ್ನಾಟಕದಲ್ಲಿ. 2009ರ ದಿನಕರನ್ ಕೇಸ್ನಲ್ಲಿ ಕೋಲಾಹಲ. 2008ರಲ್ಲಿ BV Nagarathna Karnataka ಹೈಕೋರ್ಟ್ನ ಹೆಚ್ಚುವರಿ ನ್ಯಾಯಾಧೀಶೆಯಾಗಿ ಅಧಿಕಾರ ಸ್ವೀಕರಿಸಿದರು. ಇದಾದ ಒಂದೇ ವರ್ಷಕ್ಕೆ ಅಂದರೆ 2009ರಲ್ಲಿ ಆಗಿನ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದ ಜಸ್ಟಿಸ್ PD Dinakaran ವಿರುದ್ಧವೇ ಭೂ ಕಬಳಿಕೆ ಆರೋಪ ಕೇಳಿಬಂದಿತ್ತು. ಈ ಕೇಸ್ನ ವಿಚಾರಣೆ ನಡೆಯುವ ವೇಳೆ ಕೋರ್ಟ್ನಲ್ಲಿ ಲಾಯರ್ಗಳು ಪ್ರತಿಭಟನೆಗಿಳಿದ್ರು. ದಿನಕರನ್ ಮುಖ್ಯ ನ್ಯಾಯಾಧೀಶರಾಗಿ ಮುಂದುವರಿಯೋದು ಬೇಡ ಅಂತ ಆಗ್ರಹ ಮಾಡಿದ್ರು. ಇದರ ವಿಚಾರಣೆ ನಡೆಸ್ತಾ ಇದ್ದ ಜಸ್ಟಿಸ್ Nagarathna, ಜಸ್ಟಿಸ್ ವಿ ಗೋಪಾಲಗೌಡ ಹಾಗೂ ದಿನಕರನ್ರನ್ನ ಕೋರ್ಟ್ ಹಾಲ್ನಲ್ಲಿ ಕೂಡ ಹಾಕಿದ್ರು. ಪವರ್ ಕಟ್ ಮಾಡಿ ದಿನಕರನ್ ವಿರುದ್ಧ ಘೋಷಣೆ ಕೂಗಿ ಕೋರ್ಟ್ನಲ್ಲಿ ಕೋಲಾಹಲ ಆಯಿತು. ನಂತರ ಪೊಲೀಸರು ಭದ್ರತೆ ಹೆಚ್ಚಿಸಿ ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡಿದ್ರು. ಹೀಗೆ ತಮ್ಮ ವೃತ್ತಿ ಜೀವನದ ಹೊಸ್ತಿಲಲ್ಲೇ Nagarathna ಹೈಕೋರ್ಟ್ನಲ್ಲೇ ಪ್ರತಿಭಟನೆಯೊಂದಕ್ಕೆ ಸಾಕ್ಷಿಯಾದರು. ಈ ವೇಳೆ ಪಬ್ಲಿಕ್ ಆಗಿ ಈ ರೀತಿ ನಮ್ಮನ್ನ ಬೆದರಿಸಕ್ಕಾಗಲ್ಲ, ನಾವು ಸಂವಿಧಾನದ ಪ್ರಕಾರ ಪ್ರಮಾಣ ವಚನ ಸ್ವೀಕರಿಸಿದ್ದೀವಿ ಅಂತ ಹೇಳಿದ್ರು. ನಂತರ 2010ರಲ್ಲಿ ಕಾಯಂ ನ್ಯಾಯಾಧೀಶರಾದರು. ಅಲ್ಲಿಂದ 2021ರವರೆಗೆ ಒಟ್ಟು 13 ವರ್ಷಗಳ ಕಾಲ ಕರ್ನಾಟಕ ಹೈಕೋರ್ಟ್ನ ಜಸ್ಟಿಸ್ ಆಗಿ ಕೆಲಸ ಮಾಡಿದ್ರು. 2021ರಲ್ಲಿ ಸುಪ್ರೀಂ ಕೋರ್ಟ್ Judge. 2021ರಲ್ಲಿ ಆಗಸ್ಟ್ನಲ್ಲಿ ಜಸ್ಟಿಸ್ BV Nagarathna ಅವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ಅಧಿಕಾರ ಸ್ವೀಕರಿಸಿದ್ರು. ಜಸ್ಟಿಸ್ NV Ramana Nagarathna ರನ್ನ ನಾಮಿನೇಟ್ ಮಾಡಿದ್ರು. ಸುಪ್ರೀಂ ನ್ಯಾಯಾಧೀಶರಾಗಿ ಅವರಿಗೆ ಹೆಸರು ತಂದುಕೊಟ್ಟ ಮುಖ್ಯ ಕೇಸ್ಗಳಲ್ಲೊಂದು ಇತ್ತೀಚಿನ Note Ban ಅಥವಾ Demonetisation ಕೇಸ್. ನಾಲ್ವರು ನ್ಯಾಯಾಧೀಶರ ನಿಲುವಿಗೆ ವಿರೋಧ, Demonetisation ತಪ್ಪು ಅಂದ್ರು ಜಸ್ಟಿಸ್ BV Nagarathna. ಇದು ಇತ್ತೀಚೆಗೆ ಕಳೆದ ಜನವರಿಯಲ್ಲಿ ಬಂದ Judgment. ನೋಟು ಅಮಾನ್ಯೀಕರಣ ಪ್ರಕ್ರಿಯೆಗೆ ಸಾಂವಿಧಾನಿಕ ಮಾನ್ಯತೆ ಅಥವಾ ಸಿಂಧುತ್ವ ಕೊಡೋ ಬಗ್ಗೆ ವಿಚಾರಣೆ ನಡೆದಿತ್ತು. ಈ ಪೈಕಿ ಸುಪ್ರೀಂ ಕೋರ್ಟ್ನ ಪೀಠದಲ್ಲಿದ್ದ 5 ನ್ಯಾಯಾಧೀಶರ ಪೈಕಿ 4 ಡಿಮಾನಿಟೈಸೇಷನ್ಗೆ ಮಾನ್ಯತೆ ಕೊಡೋಕೆ ಬೆಂಬಲ ಕೊಟ್ಟರು. ಆದರೆ ಜಸ್ಟಿಸ್ BV Nagarathna ಇದಕ್ಕೆ ಭಿನ್ನವಾಗಿ ತೀರ್ಪು ನೀಡಿ ಸುದ್ದಿಯಾದರು. 4-1 ಮೆಜಾರಿಟಿಯಲ್ಲಿ ನೋಟ್ ಬ್ಯಾನ್ಗೆ ಕೋರ್ಟ್ನ ಬೆಂಬಲ ಸಿಕ್ತು. ಆದರೆ ಜಸ್ಟಿಸ್ BV Nagarathna ಅವರು ಡಿಸೆಂಟ್ Judgment ನೀಡಿದ್ರು. ಜಸ್ಟಿಸ್ BVN ಈ ಬಗ್ಗೆ ಇತ್ತೀಚೆಗೆ ಮಾತನಾಡುವಾಗ RBI ನಿಯಮಗಳನ್ನ ಫಾಲೋ ಮಾಡದೆ 2 ದಿನಗಳಲ್ಲಿ ನೋಟುಗಳನ್ನ ಬ್ಯಾನ್ ಮಾಡಿತ್ತು. ನಿನ್ನೆ ಅನೌನ್ಸ್ ಮಾಡಿ ಇವತ್ತು ಜಾರಿಗೊಳಿಸಲಾಯಿತು. ಆ ಟೈಮ್ನಲ್ಲಿ ಬಡವರು, ದಿನಗೂಲಿ ಕಾರ್ಮಿಕರ ಪರಿಸ್ಥಿತಿ ನೋಡಿ ಕಂಗಾಲಾಗಿದ್ದೆ ಅಂತ ಹೇಳಿ ತಮ್ಮ ನಿಲುವನ್ನ ಸಮರ್ಥಿಸಿಕೊಂಡಿದ್ರು. ಸರ್ಕಾರ ಮೊದಲೇ ಅಧಿಸೂಚನೆ ಕೊಟ್ಟು ನಂತರ ಇದನ್ನು ಬ್ಯಾನ್ ಮಾಡಬೇಕಾಗಿತ್ತು ಅನ್ನೋದು ಇವರ ನಿಲುವಾಗಿತ್ತು. ಬಿಲ್ಕಿಸ್ ಬಾನೋ ಕೇಸ್. ಇತ್ತೀಚೆಗೆ ಬಿಲ್ಕಿಸ್ ಬಾನೋ ಕೇಸ್ನಲ್ಲಿ ಜಾಮೀನು ಪಡೆದಿದ್ದ 11 ಆರೋಪಿಗಳನ್ನು ಮತ್ತೆ ಜೈಲಿಗಟ್ಟಬೇಕು ಅನ್ನೋ ಅರ್ಜಿ ವಿಚಾರಣೆ ಬೆಂಚ್ನಲ್ಲಿ ಜಸ್ಟಿಸ್ Nagarathna ಇದ್ರು. ಈ ವೇಳೆ ಆರೋಪಿಗಳಿಗೆ ಜಾಮೀನು ಕೊಡೋ ಗುಜರಾತ್ ಸರ್ಕಾರದ ನಿರ್ಧಾರಕ್ಕೆ ಛೀಮಾರಿ ಹಾಕಿದರು. ಎಲ್ಲಕ್ಕಿಂತ ಮೊದಲು ಒಬ್ಬ ಮಹಿಳೆ ಗೌರವಕ್ಕೆ ಅರ್ಹಳಾಗಿರ್ತಾಳೆ. ಮಹಿಳೆ ವಿರುದ್ಧ ಘೋರ ಅಪರಾಧಗಳನ್ನು ಕ್ಷಮಿಸಕ್ಕಾಗತ್ತಾ? ಸರ್ಕಾರ ಸತ್ಯಗಳನ್ನು ಮರೆಮಾಚಿ ಕೋರ್ಟನ್ನು ದಾರಿ ತಪ್ಪಿಸ್ತಾ ಇದೆ ಅಂತ ಬೋಲ್ಡ್ ಆಗಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರು. ಅಲ್ಲದೆ ಆರೋಪಿಗಳು ವಾಪಸ್ ಸರೆಂಡರ್ ಆಗುವಂತೆ ಆದೇಶ ಕೊಟ್ಟರು. ಈ ವಿಚಾರವಾಗಿ ದೇಶಾದ್ಯಂತ ಜಸ್ಟಿಸ್ Nagarathna ಅವರಿಗೆ ಪ್ರಶಂಸೆ ಸಿಕ್ಕಿತ್ತು. ಪ್ರಸಾರ ಮಾಧ್ಯಮಗಳ ನಿಯಂತ್ರಣಕ್ಕೆ ಆದೇಶ. 2012ರಲ್ಲಿ ಪ್ರಸಾರ ಮಾಧ್ಯಮಗಳ ನಿಯಂತ್ರಣ ಮಾಡೋಕೆ ಕ್ರಮ ಕೈಗೊಳ್ಳುವಂತೆ ಕೇಂದ್ರ ಸರ್ಕಾರಕ್ಕೆ ಆದೇಶ ಕೊಟ್ಟರು. ಫೇಕ್ ನ್ಯೂಸ್ ಮುಂತಾದ ಸಮಸ್ಯೆ ಪರಿಹಾರಕ್ಕೆ ಬ್ರಾಡ್ಕಾಸ್ಟಿಂಗ್ ಇಂಡಸ್ಟ್ರಿಗಳ ಸ್ವಯಂ ನಿಯಂತ್ರಣಕ್ಕೆ ಕಾರ್ಯತಂತ್ರ ರೂಪಿಸೋಕೆ ಜಸ್ಟಿಸ್ BVN ಸೂಚನೆ ಕೊಟ್ಟರು. ಬೇರೆ ರಾಜ್ಯದಿಂದ ಖರೀದಿಸಿದ ವಾಹನಗಳಿಗೆ ಟ್ಯಾಕ್ಸ್ ಇಳಿಕೆ. 2016ರಲ್ಲಿ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಿಂದ ಖರೀದಿ ಮಾಡಿದ ವಾಹನಗಳಿಗೆ ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟೋ ನಿಯಮ ಬದಲಾವಣೆಗೆ ಜಸ್ಟಿಸ್ BVN ಆದೇಶ ನೀಡಿದರು. ಈ ಲೈಫ್ ಟೈಮ್ ಟ್ಯಾಕ್ಸ್ ವಿಧಿಸೋ ಕ್ರಮ ಅಸಂವಿಧಾನಿಕ ಅಂತ ಹೇಳಿದ್ರು. ದೇವಸ್ಥಾನಗಳು ವಾಣಿಜ್ಯೇತರ ಕೇಂದ್ರಗಳು ಅಂತ ತೀರ್ಪು. 2019ರಲ್ಲಿ ದೇವಸ್ಥಾನಗಳು ವಾಣಿಜ್ಯ ಸಂಸ್ಥೆಗಳಲ್ಲ, ಗ್ರಾಚ್ಯುಟಿಗೆ ಸಂಬಂಧಪಟ್ಟ ಲೇಬರ್ ಲಾಗಳು ದೇವಸ್ಥಾನಗಳಿಗೆ ಅಪ್ಲೈ ಆಗಲ್ಲ ಅನ್ನೋ ತೀರ್ಪನ್ನು ಕೊಟ್ಟರು. ಈ ಮೂಲಕ ಸಂಸ್ಕೃತಿ ಮತ್ತು ವ್ಯವಹಾರ ಎರಡು ಬೇರೆ ಬೇರೆ ಅಂತ Judgment ಪಾಸ್ ಮಾಡಿದ್ರು. ಇನ್ನು ಕೊರೋನಾ ಟೈಮ್ನಲ್ಲಿ ಕರ್ನಾಟಕದ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟ ಕಾರ್ಯಕ್ರಮವನ್ನು ನಿಲ್ಲಿಸೋ ರಾಜ್ಯ ಸರ್ಕಾರದ ಪ್ರಪೋಸಲನ್ನು ಕೋರ್ಟ್ ರಿಜೆಕ್ಟ್ ಮಾಡಿತ್ತು. ಈ ಬೆಂಚ್ನಲ್ಲಿ ಜಸ್ಟಿಸ್ Nagarathna ಇದ್ರು. ಅಲ್ಲದೆ ರಾಜ್ಯದಲ್ಲಿ ಆನ್ಲೈನ್ ಕ್ಲಾಸಸ್ ಸರಿಯಾಗಿ ನಡೆಯುವಂತೆ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಸೂಚನೆ ಕೊಟ್ಟರು. ಅಲ್ಲದೆ ಶಿಕ್ಷಕರು ಹಾಗೂ ಶಿಕ್ಷಕೇತರ ಶಾಲಾ ಕೆಲಸಗಾರರನ್ನ ಫ್ರಂಟ್ ಲೈನ್ ವರ್ಕರ್ಗಳು ಅಂತ ಕನ್ಸಿಡರ್ ಮಾಡೋಕೆ ಸರ್ಕಾರಕ್ಕೆ ಆದೇಶ ನೀಡಿದರು. ಯಾಕಂದ್ರೆ ಆ ಟೈಮ್ನಲ್ಲಿ ಫ್ರಂಟ್ ಲೈನ್ ವರ್ಕರ್ಗಳಿಗೆ ವ್ಯಾಕ್ಸಿನ್ ಸೇರಿದಂತೆ ಹಲವು ಸೇಫ್ಟಿ ಸವಲತ್ತುಗಳಿದ್ವು. 2027ಕ್ಕೆ ಇತಿಹಾಸ ಸೃಷ್ಟಿ. ಜಸ್ಟಿಸ್ BV Nagarathna ಅವರಿಗೆ ಈಗ 61 ವರ್ಷ ವಯಸ್ಸು. 2027ರ ಅಕ್ಟೋಬರ್ 29ಕ್ಕೆ ಅವರು ನಿವೃತ್ತಿ ಪಡಿತಾರೆ. ಆದರೆ ರಿಟೈರ್ಡ್ ಆಗೋಕ್ಕೂ ಮುಂಚೆ ಸುಮಾರು 2 ತಿಂಗಳು ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಗೋ ಲೈನ್ ಆಫ್ ಸಕ್ಸೆಷನ್ನಲ್ಲಿ ಅವರಿದ್ದಾರೆ. ವಿಶೇಷ ಅಂದರೆ ಭಾರತದ ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶೆಯಾಗೋಕೆ ಅವ್ರು ಸಜ್ಜಾದಂಗೆ ಕಾಣಿಸ್ತಾ ಇದೆ. ಅವ್ರ ತಂದೆ ಜಸ್ಟಿಸ್ ವೆಂಕಟರಮಣಯ್ಯ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆದ ಮೊದಲ ಕನ್ನಡಿಗರಾಗಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿದರು. ಈಗ ಅವರ ಮಗಳು ಜಸ್ಟಿಸ್ Nagarathna ದೇಶ ಕಂಡ ಮೊದಲ ಮಹಿಳಾ ಚೀಫ್ ಜಸ್ಟಿಸ್ ಆಗಿ ಇತಿಹಾಸ ಸೃಷ್ಟಿ ಮಾಡೋಕೆ ತಯಾರಾಗಿದ್ದಾರೆ. ಆ ಮೂಲಕ ಕೇವಲ ರಾಜ್ಯ, ದೇಶ ಅಲ್ಲ, ಇಡೀ ನ್ಯಾಯಾಂಗ ವ್ಯವಸ್ಥೆ ಹೆಮ್ಮೆ ಪಡುವಂತಹ ಬೆಳವಣಿಗೆಗೆ ಜಸ್ಟಿಸ್ BV Nagarathna ಕಾರಣರಾಗೋ ಎಲ್ಲ ಸಾಧ್ಯತೆ ಇದೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.